ಸಾಮಾನ್ಯವಾದವರಲ್ಲ ನೀವು ದೇವರ ಬರಕ ನೀವು ದೇವರ ಸ್ಥಾನದಲ್ಲಿ ನಿಂತು ನೀವು ದೇವಿ ಜನರನ್ನ ಆಶೀರ್ವದಿಸುವರಾಗಿದೀರ ನಿಮ್ಮ ಆಶೀರ್ವಾದಗಳು ಫಲಿಸುವಂತದಾಗಿರುತ್ತೆ ಜೀವ ಮರಣಗಳು ನಾಲಿಗೆ ವಶ ವಚನ ಪ್ರಿಯರು ಅದನ್ನು ಅನುಭವಿಸುತ್ತಾರೆ ಅಂತ ಅನುಭವಿಸುತ್ತಾರೆ ಅನಿ ನಿನ್ನನ್ನ ಮಾತ್ರ ಕರ್ತನ ಆರಿಸಿಕೊಂಡಂತ ಉದ್ದೇಶ ಜೀವವನ್ನೇ ಮಾತನಾಡಬೇಕೆಂಬ బ్రాహ్మణి ఆశీర్వద్ కర్త నేను హత్య ఏమని చెప్తున్నారు నిన్న నేను ಅಬ್ರಾಹ್ಮನೆ ಅಬ್ರಾಮನೆ ನಿನ್ನ ಆಶೀರ್ವಾದ ನಿಧಿಯನ್ನಾಗಿ ನಾನು ಮಾಡ್ತೇನೆ ನಿನ್ನನ್ನು ನೀ ನಾನು ಆಶೀರ್ವದಿಸ್ತೇನೆ ನಾನು ಆಶೀರ್ವದಿಸತಾನು ಹ ಕರ್ತನ ಆಶೀರ್ವದಿಸುತ್ತಾನೆ प्रभु ಆಶೀರ್ವದಿಸ್ತಾರೆ ಎಲ್ಲರನ್ನ ಬ್ಲೆಸಿಂಗ್ ಮಾಡುವಂತೆ ಬಂದನ್ನ ಆಶೀರ್ವದించే ಕರ್ತನ ನಿಮಗೆ ಒಂದು ಒಳ್ಳೆ ಅಧಿಕಾರವನ್ನು ಕೊಟ್ಟಿದ್ದಾನೆ ನಾನು ಯಾರನ್ನ ಹೋಗಿ ಆಶೀರ್ವಾದ ಮಾಡ್ಲಿಕ್ಕೆ ಆಗುತ್ತೆ ನೀನು సేవకురా ఆశీర్వాద మేము సేవకుల బయట ఆశీర్వదించవచ్చు నీవు మీరు సృష్టిని శ్రీ సృష్టిని ఆశీర్వదించండి ಬೆಳೆಯುವಂತ ಫಲಗಳನ್ನ ಆಶೀರ್ವಾದ ಮಾಡಿ ಆಶೀರ್ವಾದ ನಿಮ್ಮ ರಾಜ್ಯವನ್ನು ಆಶೀರ್ವಾದಿಸ್ರಿರ್ವದಿ ನೀವಿಶೀರ್ವಿಸ್ರಿಂತೀರ್ವದ್ರಿ ಆಶೀರ್ವಾದಿಸ ನಿಮ್ಮ ಜೊತೆ ಹುಟ್ಟಿದವನ್ನ ಆಶೀರ್ವದಿಸ್ರಿ ನಿಮ್ಮ ಮಕ್ಕಳನ್ನ ಕರೆದ ಆಶೀರ್ವದಿಸ್ರಿ ನೀವು ಆಶೀರ್ವಾದಿಸುವಾಗ ಆಶೀರ್ವಾದ ಆಶೀರ್ವಾದದಾಗಿ ಯಾಕಂದ್ರೆ ಆಶೀರ್ವಾದವನ್ನ ಕರ್ತ ಕರಗಳೇ ಕೊಟ್ಟಿದ್ದ ಆಶೀರ್ವಾದವನ್ನು ಇವತ್ತು ಹೊರ್ತೀರಾತನ ಆಶೀರ್ವಾದನ ಹೊರತೀರಾ ಎರಡನ್ನ ಕರ್ತನೇ ಕರೆಗಳಿಗೆ ಕೊಡ್ತಾ ಇದ್ದಾರೆ ನೀನು ಯಾವ್ದವಳುಕೇ ನಾವು ಇಷ್ಟವುಳ್ಳವರಾಗಿರ್ಬೇಕು ಆದಿಕಾಂಡ ಇಪ್ಪತ್ನಾಲ್ಕನೇ ಅಧ್ಯಾಯ ವಚನದಲ್ಲಿ ಒಂದು ವಾಕ್ಯ ಇದೆ ಅಲ್ಲಿ

ದೇವರು ನಮ್ಮ ನಾವು ಇತರನ್ನು ಆಶೀರ್ವದಿಸುವಾಗಶೀರ್ವಾದ ಬಹು ಸಂತಾನವುಳ್ಳವರಾಗಿ ಹೆಚ್ಚಿರಿ ಅಂತಂದ್ರೆ ಅರ್ಥ ಅಭಿವೃದ್ಧಿ ಚಂದಂಡಿ ಅಂತ ನೀನು ಕೋಟಿಗೆ ಆಶೀರ್ವಾದವಾಗಿರಿ ಎಂಬುದಾಗಿ ಆ ಆ ರೀತಿಯಾಗಿ ಅದು ಕೋಟಿ ನಾವು ನಾವು ಫೀಲ್ ಮಾಡ್ತಾ ಆತರ ಆಶೀರ್ವಾದ ಯಾರಿಗೂ ಕೊಡೋದಿಲ್ಲ ನಾವು ಆಶೀರ್ವಾದವಾಗಿರು ಸಾವಿರ ಆಶೀರ್ವಾದವಾಗಿರೋರ್ವಾದ್ರೆ ಲಾಭನ ಹೇಗಿರಬಹುದು ಲಾಭ ಲಾಭನು ಪರಿಪೂರ್ಣವಾಗಿ ತನ್ನ ತಂಗಿಯನ್ನು ಆಶೀರ್ವದಿಸುವಾಗ ಪರಿಪೂರ್ಣವಾಗಿ ಆಶೀರ್ವದಿಸ್ತಾ ಇದ್ದಾರೆ ನನ್ನ ತಂಗಿಯೇ ಕೋಟಿಗೆ ಆಶೀರ್ವಾದ ಹರೆಯ ಪ್ರಕಾರ ಆಶೀರ್ವಾದ ನಿಮ್ಮ ಕುಟುಂಬವನ್ನು ಆಶೀರ್ವದಿಸುವ ಅದೇ ತರ ಆಶೀರ್ವಾದಿಸ್ತಾ ನೀನು ಕೋಟಿಗೆ ಆಶೀರ್ವಾದವಾಗಿರ್ತೀನಿ ಹಲೇ ಲೂಯ್ಯ ದೇವರ ಆ ರೀತಿಯ దేవుడు ఆ విధంగా చెప్తున్నారు అది అబ్రాహ్మర్ కొట్టిన ఆశీర్వాద అదే అదే అబ్రాహాకి ఇచ్చినటువంటి ఆశీర్వాదము ಯಾಕೋಬನ ಆಶೀರ್ವದಿಸುವಾಗ ಅವನಿಗೂ ಹಾಗೆ ಕರ್ತನು ಸಿಂಗಲ್ ಆಶೀರ್ವಾದ ಇಲ್ಲವೇ ಇಲ್ಲ ಸಿಂಗಲ್ ಆಶೀರ್ವಾದ ಸಿಂಗಲ್ ಇಲ್ಲ ಕರ್ತನು ಡಬ್ಬಲ್ ಆಗಿ ಕೊಡುವ ಎರಡರಷ್ಟು ಆಶೀರ್ವಾದ ಎರಡರೂ ಬಂದು ತನ್ನ ಮಕ್ಕಳನ್ನು ಆಶೀರ್ವದಿಸುವುದು ಯಾಕೋಬ್ಬನು ಏನ್ ಮಾಡ್ತಾನೆ ಮಾಡಿ ಆಶೀರ್ವಾದವನ್ನು ತೆಗೆದುಕೊಳ್ತಾನೆ ಆದ್ರೆ ಏಸವ ಬರ್ತಾನೆ ಅವನಿಗೆ ಗೊತ್ತು ಸಾರಿ ನನ್ನ ತಂದೆ ಆಶೀರ್ವಾದ ಮಾಡಿದ್ರೆ ಅದು ತಪ್ಪಿ ಹೋಗಲ್ಲ ಖಂಡಿತ ತಪ್ಪಿಬಹುದು ಖಂಡಿತವಾಗಿ ನಿಜವರಿಗೆ ಪರ್ಫೆಕ್ಟ್ ಆಗಿ ಗೊತ್ತಾಯ್ತು ಅವ್ನು ಅದಿಗೆ ಅವ್ರ ತಂದೆಗೆ ಪೀಡಿಸ್ತಾ ಇದ್ದಾನೆ ಅಪ್ಪ ಇದೊಂದೇ ಆಶೀರ್ವಾದನ

ಅವರ ತಂದೆ ಹೇಳ್ತಾನೆ ತಂದೆ ಇಲ್ಲಪ್ಪ ಈಗ ನಿನ್ನ ತಮ್ಮ ಬಂದಿರ್ವಾದನೆಲ್ಲ ಕೊಟ್ಟು ಬಿಟ್ಟಿದೆ ವ್ಯಾಲ್ಯೂ ಆಶೀರ್ವಾದ ಒಬ್ಬ ಮನುಷ್ಯ ನಮ್ಮನ್ನು ಆಶೀರ್ವದಿಸಿದ್ರೆ ಆಶೀರ್ವಾದ ಫಲಿಸುತ್ತೆ ಎಂಬುದಾಗಿ ಆಶೀರ್ವಾದ ಗೊತ್ತಿಲ್ಲ ಇವತ್ತು ನಮಗೆ ಏನ್ ಗೊತ್ತಿದೆ ಅಂದ್ರೆ ಯಾರಾದ್ರೂ ಶಪಿಸುದ್ರೆಸ್ತೆ ಅಂತ ಮಾತ್ರ ಗೊತ್ತು ಆಶೀರ್ವಾದ ಖಂಡಿತ ಫಲಿಸುತ್ತೆ ಖಂಡಿತ ಫಲಿಸುತ್ತೆ ಅನ್ನ ನಂಬಲ್ಲುಯ್ಯೂಯ ನಿಜನ ಇಲ್ವ ನಿಜವಾ ಅದೇ ಯಾರಾದ್ರೂ ಶಪಿಸಿದ್ರೆ

ಆದ್ರೆ ನಾವಾಗ ಆ ರೀತಿಯಾಗಿ ಇರಬಾರ್ದು ಯಾರು ಮಾಡಿದ್ರು ದುಡ್ಡು ಒಡ ಹುಟ್ಟಿದವರು ದುಡ್ಡು ಕೊಡೋದಕ್ಕಿಂತಲೂ ನಿಮಗೆ ಕೊಡುವಂತ ಒಂದು ಬ್ಲಸ್ಸಿಂಗ್ ಗಾಡ್ ಬ್ಲೆಸ್ ಯು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆಶೀರ್ವಾದ ತಪ್ಪೋದೇ ಇಲ್ಲ ೂಯ ಖಂಡಿತವಾಗಿ ಆಶೀರ್ವಾದ ನೆಲೆ ನಿಲ್ಲುವಂತದಾಗಿದೆ ಯಾಕಂದ್ರೆ ದೇವರ ಆ ಅಧಿಕಾರವನ್ನ ಮನುಷ್ಯನಿಗೆ ಕೊಟ್ಟಿದ್ದಾರೆ ನೀವು ಆ ಮನೆಗೆ ಶುಭವಾಗಲಿ ಎಂಬುದಾಗಿ ಹೇಳ್ರಿ ಆಶೀರ್ವಾದ ಉಂಟಾಗಲಿ ಅಂತ ಹೇಳ್ರಿ ಒಂದು ವೇಳೆ ಆಶೀರ್ವಾದಕ್ಕೆ ಪಾತ್ರನ ಅಲ್ಲಿ ಖಂಡಿತವಾಗಿಯೂ ಆಶೀರ್ವಾದ ಅವನಿಗೆ ಖಂಡಿತವಾಗಿಯೂ ಒಂದೊಂದು ಕುಟುಂಬದಲ್ಲಿ ಖಂಡಿತವಾಗಿ ಆಶೀರ್ವಾದ ಖಂಡಿತವಾಗಿರುತ್ತೆ ಆಶೀರ್ವಾದಕ್ಕೆ ಪಾತ್ರ ಇದ್ದೇ ಇರ್ತಾನೆ ಆಶೀರ್ವಾದೂಯ ಕರ್ತನೆ ಹೇಳ್ತಾನೆ ನೀವು ನನಗೆ ವಿಧೇಯತೆ ಉಳ್ಳವರಾಗಿದ್ರೆ ನೀವೇ ಆಶೀರ್ವಾದವನ್ನ ಆಶೀರ್ವಾದ ನಿಮ್ಮೊಳಗೆ ಒಂದು ಇಟ್ಟುಕೊಂಡಿರುವಂತೇಪವಾಗಿದ್ದೀರಿ ನಿಕ್ಷೇಪ ಬಾರಾಕ್ ನಿಮ್ಮ ಸಂಗಡ ಇದ್ದಾನೆ ಅದಕ್ಕೆ ಯಾಕೋಬ್ಬರು ಒಂದು ಪ್ರಾರ್ಥನೆ ಮಾಡ್ತಾ ಇದ್ದಾನೆ ಪ್ರಾರ್ಥನೆ ದೇವರೇ ನೀನು ನನ್ನ ಆಶೀರ್ವಾದ ಆಶೀರ್ವದಿಸಿದ ಹೊರತು ನಾನು ನಿನ್ನನ್ನು ಬಿಡುವುದಿಲ್ಲ ಎಂಬುದನ್ನು ಅವರಿಗೆ ಗೊತ್ತು ಆ ಆಶೀರ್ವಾದ ಎಷ್ಟು ವ್ಯಾಲ್ಯೂ ದೇವರ ಬಳಿಯಲ್ಲಿ ಇರುವಂತಹ ಸಾಮಾನ್ಯವಾದಂತೀಜನರೇಟ್ ಮಾಡುವಂತಾಗಿದೆ ಅದು ರೀ ಪ್ರೊಡ್ಯೂಸ್ ಮಾಡುವಂತ ಆಶೀರ್ವಾದವಾಗಿದೆ ಕರ್ತನೆಯೇ ಕೇಳ್ರಿ ಕರ್ತನೆ ಪುನಃ ಸ್ಥಾಪಿಸಿ ಕೊಡಿಸುವ ಬಾಬಾ ನಾನು ಏನನ್ನ ಕಳೆದುಕೊಂಡಿದ್ದೇನೋ ಅದನ್ನ ಪುನಃ ನನಗೆ ಸ್ಥಾಪಿಸಿಕೊಡು ಎಂಬುದಾಗಿ ಕೇಳುವಾಗ ಕರ್ತನು ಎಲ್ಲವನ್ನ ದಯಪಾಲಿಸುವ ಆನ್ನಿ ನಾವು ಕರ್ತನೇ ಇವತ್ತು ಮೊಹೇಳುವಂತ ಮಾತೇನ ಏನು ಇಲ್ಲದಿದ್ದರು ಶೂನ್ಯವಾಗಿದ್ದರು ಅದನ್ನು ಶೂನ್ಯವಾಗಿದ್ರು ನೀ ಶೂನ್ಯंगाबाद ಅದನ್ನ ಶಕ್ತನಾದಂತ ಶಕ್ತಿಮಂತ ಬಾರ ನಾನಿದ್ದೇನೆ ಎಂಬುದಾಗಿ ಹಲ್ಲೆಲೂಯಾ ಹalleluya ಶೂನ್ಯದಲ್ಲಿಯೂ ಕಾರ್ಯ ಮಾಡುವಂತ ಶೂನ್ಯದಲ್ಲಿಯೂ ಕಾರ್ಯ ಮಾಡುವಂತ ಬ್ಯಾಂಕ್ ಅಕೌಂಟ್ ಜೀರೋ ಆಗಿದ್ರೂನು ಸರಿ ಅಲ್ಲಿ ಕಾರ್ಯ ಮಾಡುವಂತ ನಿನ್ನನ್ನು ಆಶೀರ್ವದಿಸುವಂತ ಯಗೋವಾ ಬಾರಕ್ ನಾನಿದ್ದೇನೆ ಎಂಬುದಾಗಿ ಹalleluya ಈ ಆಶೀರ್ವಾದ ನಿಮಗೆ ಬೇಕ ನೀವು ವಿಧೇಯತೆ ಉಳ್ಳವರಾಗಿರ್ಬೇಕು ನೀವು ವಿಧೇಯತೆ ಆದಾಮ ಅವಳಿಗೆ ನಾನು ಈ ಆಶೀರ್ವಾದವನ್ನು ಕೊಟ್ಟೆ ಅವರ ಅವೇಯತೆ ಉಳ್ಳವರಾದರು ಆಶೀರ್ವಾದವನ್ನು ಕಳೆದುಕೊಂಡು ಆದರೆ ಕ್ರಿಸ್ತನಲ್ಲಿ ಬರುವಾಗ ನಿಮಗೆಲ್ಲರಿಗೂ ಈ ಆಶೀರ್ವಾದವನ್ನ ತಿರುಗಿ ಸ್ಥಾಪಿಸಿ ಕೊಟ್ಟಿದ್ದೇನೆ ಇವತ್ತು ಕರ್ತನ ಬಳಿಯಲ್ಲಿ ಕೇಳ್ರಿ ಹೇಗೆ ಯಾಕೋಬನಿ ಹೇಗೆ ಅಂದಲಾಚಿ ಕೇಳಿದ್ರು ದೇವರೇ ನನ್ನನ್ನು ಆಶೀರ್ವಾದ ನನಗೆ ನನ್ನನ್ನು ಆಶೀರ್ವಾದ ಈ ಭೂಮಿಯಲ್ಲಿ ಇರುವಾಗ ನಾನು ಆಶೀರ್ವಾದ ಪಟ್ಟ ಒಳಗೆ ಆಗೇ ಇರಬೇಕು ಇರುವಾಗ ಕರ್ತನು ಖಂಡಿತವಾಗ ಆಶೀರ್ವದಿಸುವ ಇವತ್ತು ನೀವೇನು ಕಳೆದುಕೊಂಡಿದ್ದೀರೋ ಪುನಃ ಕೊಡುವಂತ ದೇವರು ಆತನಿದ್ದಾನೆ ನಮ್ಮ ದೇವರು ಬ್ಲೆಸ್ಸಿಂಗ್ ಅನ್ನು ಸ್ಥಾಪಿಸುವ ಆತನಾಗಿದ್ದ ಅದನ್ನು ಪುನಃ ಸ್ಥಾಪಿಸುವ ಯಾವ ಆಶೀರ್ವಾದವನ್ನ ನೀವು ಕಳೆದುಕೊಂಡಿದ್ದೀರೋ ಪುನಃ ಅದನ್ನು ಸ್ಥಾಪಿಸಿ ನಮ್ಮ ಕೊಡುವಂತಡವೇ ಇತ್ತೆ ಲೂಯ್ಯ ಯಾವುದನ್ನಾದ್ರೂ ರೂಪಿಸಿ ಕೊಡ್ಲಿಕ್ಕೆ ಶಕ್ತನಾದಂತ ಯಗೋವ ಬಾರಾಕ್ ನಮ್ಮ ಸಂಗಡ ಇತ್ತು ನಾವು ಕಂಡುಗಳನ್ನ ಮುಚ್ಚಿದವರಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ ದೇವರೇ ಈ ಒಂದು ಸಮಯದಲ್ಲಿ ಸ್ವಾಮಿ ನನ್ನ ನನ್ನ ಸಹ ನೀನು ಆಶೀರ್ವಾದ ಮಾಡ ಯೋಬನ ಜೀವಿತದಲ್ಲಿ ನೋಡ್ತೇವೆ ಯೋಬನ ಎಲ್ಲವನ್ನ ಕಳೆದುಕೊಂಡು ಸ್ವಾಮಿ ಎಲ್ಲವನ್ನ ಕಳೆದುಕೊಂಡನು ಆದ್ರೆ ಕೊನೆಯದಾಗಿಸ್ವಾದ ಕರ್ತ ನಿನ್ನ ಮೇಲಿರುವಂತ ಅವನು ಕಳೆದುಕೊಳ್ಳಿಲ್ಲ ನಿನಗೆ ವಿಧೇಯತೆಯುಳ್ಳವನಾಗಿದ್ದ ಅದಕ್ಕೆ ಕರ್ತನೆ ನನ್ಗೆ ಎರಡರಷ್ಟು ಆಶೀರ್ವದಿಸಿದೆ ಸ್ವಾಮಿ ಕರ್ತನೆ ಅವನಿಗೆ ಆಶೀರ್ವಾದ ಮಾಡಿದೆ ಸ್ವಾಮಿ ಅದೇ ಪ್ರಕಾರವಾಗಿ ನಾವು ಏನೆಲ್ಲ ಕಳೆದುಕೊಂಡಿದ್ದೇವೋ ಪುನಃ ತಿರುಗಿಕೊಳ್ಳಿಕ್ಕಾಗುತ್ತೆ ತಿರುಗಿ ಪಡೆದುಕೊಳ್ಳಿ ಕಾಗುಂಟಿಸುವಂತ ಒಂದು ಕೊಂದುకోవాలి ಸಹಾಯ ಮಾಡು ಸ್ವಾಮಿ ಸಹಾಯ ನಮಗೆ ಸಹಾಯ ಮಾಡು ಆಶೀರ್ವಾದ ಅನ್ನುವಂಥದ್ದು ಎಷ್ಟು ವ್ಯಾಲ್ಯುವಾದಂತದ್ದು ಸ್ವಾಮಿ ಅದನ್ನು ವಿಲವ ಸಾಧನವಾಗಿ ಕರ್ತ ನಾವು ಮಾರ್ಪಡಿಸ ಸ್ವಾಮಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ ತಂದೆನೇ ನಾಮಕ್ಕಾಗಿ ಸ್ತೋತ್ರ ಇದೋರಿಗೆ ಪ್ರಾರ್ಥನೆ ಕೇಳಿದಕ್ಕೆಗಾಗಿ ಸ್ತೋತ್ರ ಸ್ವಾಮಿಗಳ ಪ್ರಾರ್ಥನೆ ವಾಕ್ಯ ಭಾಗದೊಟ್ಟಿಗೆ ನಮ್ಮ ಸಂಗಡ ಮಾತನಾಡಿದ್ರಿ ಅದಕ್ಕಾಗಿ ಸ್ತೋತ್ರ ಸ್ವಾಮಿಗಳು ಎಲ್ಲ ಮಾತ್ರ ಮಾತಾಡಿ ಬಂದ ಆಶೀರ್ವಾದ ಮಾಡಿ ಆನ್ಲೈನ್ ಅಲ್ಲಿ ಕರ್ತಾನೆ ಕೇಳ್ತಿರುವಂತ ಪ್ರತಿ ಮಕ್ಕಳನ್ನ ಸ್ವಲ್ಪ ನಾನು ಬ್ಲೆಸ್ ಮಾಡ್ತಾ ಇದ್ದೇನೆ ಅವರ ಪುಟ್ಟಿ ಕೊಣ್ಮೆಗಳನ್ನ ಆಶೀರ್ವಾದ ಅಪ್ಪ ಕೈ ಹಾಕಿದಂತ ಎಲ್ಲ ಪ್ರಯಾಸಗಳನ್ನ ಆಶೀರ್ವಾದ ಮಾಡಿ ಅವ್ರು ಹೋಗೋಣ ಭರಣಗಳಲ್ಲಿ ಶುಭ ಉಂಟಾದ ದೈವ ಪ್ರಸನ್ನತೆ ಕರ್ತನೆ ಎಲ್ಲರನ್ನ ಕಾದುಕೊಳ್ಳಿ ಸೇರಿ ಬಂದಂತ ಎಲ್ಲರನ್ನ ಬಾರದೇರವರ ಪ್ರಸನ್ನತೆ ಕರೆಗಳಲ್ಲಿ ಒಪ್ಪಿಸಿಕೊಂಡು ನೀವು ಮುನ್ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಎಂದು ಕೊಡ್ತೇನೆ ತಂದೆಯು ಅಮ್ಮೆ